ಓಕೆ, ನನ್ನ ಹೆಸರು ಶೈಲೇಶ್ ಅಂತ. ಸೈಡ್ ವಿಂಗ್ ಸಿನಿಮಾಸ್ ಇದು ನಮ್ಮ banner. Side wing cultural trust ಅನ್ನೋದು ನಮ್ಮ ಒಂದು ರಂಗಭೂಮಿಗೆ ಸಂಬಂಧಪಟ್ಟ ಹಾಗೆ ತಂಡ. ಇದು ನಾವು ಸಂಪೂರ್ಣವಾಗಿ ರಂಗಭೂಮಿಯವರೆಲ್ಲ ಸೇರಿ ಆ, ಮಾಡಿರುವಂತ ಚಿತ್ರ. ಇದು ನಮ್ಮ ಮೊದಲನೇ ಪ್ರಯತ್ನ. ಸಿನಿಮಾ ಮಾಡಬೇಕು ಅನ್ನೋದು ನನಗೆ ಬಾ ಒಂದು ದೊಡ್ಡ ಕನಸು, ನನ್ನ ಬಾಲ್ಯದ ಕನಸು ಅಂತಲೇ ಹೇಳ್ಬೋದು. ಆ, ಆದ್ರೆ ಆಗ ನಮ್ಗೆ ಯಾವಾಗ ನಾನು ಸಿನಿಮಾಗೆ ಸೇರ್ಬೋದಾಗಿತ್ತು, ಆಗ ನಮ್ಗೆ ಅವಕಾಶಗಳ ಪರ್ಸನಲಿ ನನಗೆ ಮನೆಯಲ್ಲಿ ಪ್ರಾಬಬ್ಲಿ ಪರಿಸ್ಥಿತಿಗಳು ಇರ್ಬೋದು, ಅವಕಾಶಗಳಾಗ್ಲಿಲ್ಲ. ಬಟ್ ಆ ಆಸೆ ಹಂಗೆ ಇತ್ತು. ಈಗ ಇತ್ತೀಚೆಗೆ ಒಂದು ಹದಿನೈದು ವರ್ಷದಿಂದ ಆ, ಸಕ್ರಿಯವಾಗಿ ನಾವು ರಂಗಭೂಮಿಲಿ ತೊಡಗಿಸ್ಕೊಂಡ್ವಿ. ಆ, ನಾನು ಮತ್ತು ನನ್ನಷ್ಟು ಸಮಾನ ಮನಸ್ಕರೆಲ್ಲ ಸೇರ್ಕೊಂಡು ಒಂದು ತಂಡ ಕೂಡ ಕಟ್ಕೊಂಡ್ವಿ, ಸೈಡ್ ವಿಂಗ್ ತಂಡ ಅಂತ. ಅದೇ ತಂಡದಲ್ಲಿ ಈಗ ಈ ಸಿನಿಮಾ ಮಾಡ್ತಾ ಮಾಡ್ತಾ ಇದೀವಿ. ಸುಮಾರು ಒಂದು ತ್ರೀ ಇಯರ್ಸ್ ಬ್ಯಾಕ್ ನನಗೆ ನಮ್ಮ ತಂಡದವರಿಂದಲೇ ಪರಿಚಯ ಆದದ್ದು ಗಿರೀಶ್. ಆ, ಆ, ಎಲ್ಲ ಕಾಲ ಕೂಡ ಬಂತು ಅನ್ಸುತ್ತೆ. ನಮ್ಮ ನಾವು ಒಂದು ಸಿನಿಮಾ ಮಾಡ್ಬೇಕು ಅಂತ ಒಂದು ಆಲ್ಮೋಸ್ಟ್ ರೆಡಿ ಇದ್ವಿ. ಆ ಟೈಮ್ ಸರಿಯಾಗಿ ಗಿರೀಶ್ ಸಿಕ್ಕರು ನಮಗೆ. ಈ ಒಂದು ಅದ್ಭುತವಾದ ಕಥೆಯನ್ನು ಹೇಳಿದ್ರು. ಅದ್ಭುತ ಅಂತ ಯಾಕಂತೀನಿ ಅಂದ್ರೆ, ಆ, ಇದು ಒಂದು ಟೈಮ್ ಲೂಪ್ ಅಥವಾ ಟೈಮ್ ಟ್ರಾವೆಲ್ ಸಂಬಂಧಪಟ್ಟಂತ ಕಥೆ ಇದು. ಇವತ್ತಿನ ಜನಾಂಗಕ್ಕೆ ಅಥವಾ ಇವತ್ತಿನ ಟ್ರೆಂಡ್ ಅದು, ಟೈಮ್ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಸಿನಿಮಾಗಳು ಬರ್ತಿದಾವೆ. ಮತ್ತೆ ಆ, ಎಲ್ಲ ಸಿನಿಮಾಗಳು ಅಷ್ಟೇ ಚೆನ್ನಾಗಿ ಜನ ಸ್ವೀಕರಿಸ್ತಿದ್ದಾರೆ. ಹಾಗಾಗಿ ನನಗೆ ಅವರು ಕತೆ ಹೇಳಿದ ಕತೆ ಹೇಳಿದ ತಕ್ಷಣ ನನಗೆ ಇದು ಬಹಳ ಅಪೀಲ್ ಆಯ್ತು. ಸೊ ಇಮಿಡಿಯೇಟ್ ಆಗಿ ನಾವು ಇದನ್ನ ಶುರು ಮಾಡೋಣ ಅಂತ ಹೇಳಿ we took it up. ಇವತ್ತು ಇಲ್ಲಿಗೆ ಬಂದು ನಿಂತಿದೆ. ಪ್ರಾಬಬ್ಲಿ ಒಂದು ದೊಡ್ಡ ಯಶಸ್ಸು ಕಾಣ್ತೀವಿ ಅನ್ನೋ ಒಂದು ಕಾನ್ಫಿಡೆನ್ಸ್ ನನಗಿದೆ. Thank you.
ಧನ್ಯವಾದಗಳು ಶೈಲೇಶ್. ಆ, ಸಿನಿಮಾದ ಬಗ್ಗೆ ಆ, ಗಿರೀಶ್ ಒಂದೆರಡು ಪ್ರಾಸ್ತಾವಿಕವಾಗಿ ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ ಸರ್. ನನ್ನ ಹೆಸರು ಗಿರೀಶ್ ಅಂತ. ಇದು ನಂದು ಮೂರನೇ ಫಿಲಮ್. ಫಸ್ಟ್ ಒಂದು ಒಂದ್ ಕತೆ ಹೇಳ ಅಂತ ಟೂ ತೌಸಂಡ್ ನೈನ್ಟೀನ್ ಅಲ್ಲಿ ರಿಲೀಸ್ ಆಗಿತ್ತು. ಸೊ ಸೆಕೆಂಡ್ ವಾವ್ ಅಂತ ಝೀ ಅಲ್ಲಿ ಒರಿಜಿನಲ್ಸ್ ತರ, ಲೈಕ್ ಥಿಯೇಟ್ರಿಕಲ್ ಅಲ್ಲ, ಒರಿಜಿನಲ್ಸ್ ತರ ಇದ್ರಲ್ಲಿ ರಿಲೀಸ್ ಆಯ್ತು. ಸೊ ಇದು ಮೂರನೇದು ಶಾಲಿವಾಹನ ಶಕೆ. ಆ ಟ್ರೈಲರ್ ನೋಡ್ ಟ್ರೈಲರ್ ನೋಡ್ದಂಗೆನೆ ಆ ಟೈಮ್ ಲೂಪ್ ಅನ್ನೋ ವಿಚಾರಗಳು ಕಂಟೆಂಟ್ ಕನೆಕ್ಟ್ ಆಗಿದೆ ಅಂತ ಅನ್ಕೋತೀನಿ. ಒಂದ್ ಸ್ಪೆಷಲ್ ಏನಪ್ಪಾ ಅಂತಂದ್ರೆ, ಆ ಈಗ ಟೈಮ್ ಲೂಪ್ ಅಂತ ಹೇಳಿದ ತಕ್ಷಣನೇ ಒಂದ್ ಏನೋ ಒಂದ್ ಎಲೆಕ್ಟ್ರಾನಿಕ್ ಡಿವೈಸ್ ಅಥವಾ ಒಂದ್ ಎಲೆಕ್ಟ್ರಿಸಿಟಿ ಆ ತರದ್ರಲ್ಲೇ ನಾವು ನೋಡಿರೋದೆಲ್ಲ ಇಲ್ಲಿವರೆಗೂ. ಬಟ್ ಇದೆಲ್ಲ ನಮ್ ಇಂಡಿಯಾ ಇದ್ರಲ್ಲೇನೆ, ಲೈಕ್ ಈಗ ಋಗ್ವೇದದಲ್ಲೆಲ್ಲ ನಮ್ ಪುರಾತನ ಇದ್ರ ವಿಷಯಗಳಲ್ಲೇ ಟೈಮ್ ಲೂಪ್ ಆಗಿದೆ, ಟೈಮ್ ಟ್ರಾವೆಲಿಂಗ್ ಆಗಿದೆ ಅಂತ ಒಂದಷ್ಟು ಉಲ್ಲೇಖಗಳಿದಾವೆ. ಸೊ ಆ ತರದನ್ನೆಲ್ಲ ರಿಸರ್ಚ್ ಮಾಡಿ ಆ ಅದನ್ನ ಒಂದ್ ಹಳ್ಳಿ ಕತೆಗೆ ಬ್ಲೆಂಡ್ ಮಾಡ್ಕೊಂಡು, ಅಂದ್ರೆ ಎಕ್ಸಾಂಪಲ್ ಇವಾಗ ಒಂದ್ ಟೈಮ್ ಲೂಪ್ ಅಥವಾ ಈ ತರದ ಒಂದು ಟ್ರೆಂಡಿ ಆಗಿರೋ ಸಬ್ಜೆಕ್ಟ್ಗಳು ಹಳ್ಳಿ ಹಳ್ಳಿಯವ್ರಿಗೂ ಅರ್ಥ ಆಗ್ಬೇಕಂದ್ರೆ ಹ್ಮ್ ಅದನ್ನ ಫಾಲೋ ಮಾಡೋರಿಗೆ ಮಾತ್ರ ಅಲ್ಲ, ಆ, ಯಾವುದೇ ಭಾಗದ ಕರ್ನಾಟಕದಲ್ಲಿ ಲೈಕ್ ಈಗ ಯಾವುದೇ ಭಾಗದ ಜನ ನೋಡಿದ್ರು ಅದನ್ನ ಅರ್ಥ ಆಗ್ಬೇಕು. ಸೊ ಅಷ್ಟು ನೀಟಾಗಿ ಬ್ಲೆಂಡ್ ಮಾಡಿದಿ ಬ್ಲೆಂಡ್ ಮಾಡಿ ಮಾಡಿರೋ ತರ ಒಂದು ಸಬ್ಜೆಕ್ಟ್ ಇದು. ಲೈಕ್ ಒಂದ್ ಈ Indian mythology blended with quantum physics ಅನ್ನೋ ತರ, ಆ ತರ ಈಗ ನಾವ್ ಏನೇ ನೋಡಿದ್ರು ಒಂದ್ ಹಳ್ಳಿ ಅಂತ ಏನ್ ನೋಡ್ಕೊಂಡು ಹೋಗ್ತಾ ಇದೀವಿ, ಪಕ್ಕ ಅದ್ರ ಮಧ್ಯದಲ್ಲೆಲ್ಲ ಕಾಮಿಡಿನೂ ಇರುತ್ತೆ, ಅದ್ರ ಜೊತೆಲಿ ಅಷ್ಟೇ ಒಂದು ಟೆಕ್ನಿಕಲ್ ಎವಿಡೆನ್ಸ್ ಆಗಿ ಈ ಸ್ಪೇಸ್ ಮ್ಯಾಟರ್ ಈ ತರದನ್ನೆಲ್ಲ ತುಂಬಾ ಚೆನ್ನಾಗಿ ಕನೆಕ್ಟ್ ಆಗಿದೆ. ಸೊ ಇದು ಶಾಲಿವಾಹನ ಶಕೆಯ ಒಂದು ಹೈಲೈಟ್ ಅಂತ.
ಧನ್ಯವಾದಗಳು.
ಸರ್. ಈ ಸಬ್ಜೆಕ್ಟ್ ನನ್ ನನ್ ಟೈಮ್ ಟ್ರಾವೆಲಿಂಗ್ ಮತ್ತೆ ಈ ತರದ್ರ ಬಗ್ಗೆ ಎಲ್ಲ ಆರ್ಟಿಕಲ್ಗಳು ಓದ್ತಾ ಇದ್ದೆ. ಸ್ಟೀಫನ್ ಹಾಕಿನ್ಸ್ ಈ ತರ ಚಿಕ್ಕ ಪುಟ್ಟ ಆರ್ಟಿಕಲ್ಗಳು ನೋಡೋದು ಈ ತರದ್ ಮಾಡ್ತಾ ಇದ್ವಿ. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆಯಲ್ಲ ಸಬ್ಜೆಕ್ಟ್ ಅನ್ನೋ ತರ ಅನ್ಸ್ತು. ಆಮೇಲೆ ಈಗ ಕನ್ನಡದಲ್ಲಿ ಹಿಂದೆ ಆ, ಪ್ರಚಂಡ ಕುಳ್ಳ ಈ ತರ ಎಲ್ಲ ಒಂದೇನೋ ಒಂದ್ ಫ್ಯಾಂಟಸಿ ಆಬ್ಜೆಕ್ಟ್ ಸಿಗುತ್ತೆ, ಅದ್ರ ಮೇಲೆ ಒಂದ್ ಕತೆ ಹೋಗುತ್ತೆ, ಈ ತರ ಕತೆನ ಎಂಟರ್ಟೈನ್ಮೆಂಟ್ ಅಲ್ಲಿ ನಾವು ನೋಡ್ತಾ ಇದ್ವಲ್ಲ. ಈಗಿನ ಇದ್ರಲ್ಲಿ ಆ ತರ ಲೈಕ್ ನಮ್ ಇಂಡಿಯನ್ ವಿಚಾರಗಳು ಇರ್ಬೇಕು, ಆ ತರ ಒಂದೇನೋ ಸಸ್ಪೆನ್ಸ್ಫುಲ್ ಆಗಿರ್ಬೇಕು, ಏನ್ ಮಾಡ್ಬೋದು ಅಂತ ಯೋಚನೆ ಮಾಡ್ತಾ ಇರುವಾಗ ಆ ಆ ಹಳ್ಳಿ ಬಂದು ಆಕ್ಚುಲಿ ಫುಲ್ ಕಂಪ್ಲೀಟ್ ಯಡಿಯೂರ್ ಹತ್ರ ಮನವಳ್ಳಿ ಅಂತ ಒಂದ್ ಊರು, ಆ ಒಂದ್ ಫಿಫ್ಟೀನ್ ಟ್ವೆಂಟಿ ಡೇಸ್ ಅಲ್ಲೇ ಕಂಪ್ಲೀಟ್ ಆಗಿ ಮಾಡಿದ್ದು. ಸೊ ಆ ಊರ್ ಬಂದು ನನಗ್ ನಮ್ಮ ಊರದು. ಸೊ ನನ್ ಮುಂಚೆಯಿಂದನೂ ನನ್ ನಾನ್ ನೋಡಿದ ಜಾಗಗಳು ಆ ತರ ವಿಷಯಗಳನ್ನ ಒಂದ್ ಕತೆ ತರ ಬರೆಯಕ್ ಸ್ಟಾರ್ಟ್ ಮಾಡಿ, ಸೊ ಆಮೇಲೆ ಕತೆ ಎಲ್ಲ ರೆಡಿ ಆದ್ಮೇಲೆ ಟೆಕ್ನಿಕಲ್ ಆಗಿ ಎಕ್ಸಾಂಪಲ್ ಈಗ ನಾವೇನ್ ಟೈಮ್ ಟ್ರಾವೆಲಿಂಗು ಅಂತೆಲ್ಲ ಹೇಳ್ತಾ ಇದ್ವಲ್ಲ ಅಂತದನ್ನ ತುಂಬಾ ಚೆನ್ನಾಗಿ ಪೋಣಿಸ್ಕೊಂಡು ಹೋಗಿ ಸೊ ಆ ತರ ಸ್ಟಾರ್ಟ್ ಆಯ್ತು.
ಅಂದ್ರೆ ನೀವು ಋಗ್ವೇದ ಅಂತೆಲ್ಲ ಹೇಳಿದ್ರಲ್ಲ ಸರ್, ಅಲ್ಲಿಂದ ಏನಾದ್ರು ಎಳೆ ತಗೊಂಡಿದ್ದೀರಾ ಕಥೆನ ಅಲ್ಲ ಹೇಗೆ ಕಂಪ್ಲೀಟ್?
ಮ್ಯಾಮ್ ಎಡೆ ತಗೊಂಡಿಲ್ಲ, ಲೈಕ್ ಅದ್ರ ಲೈಕ್ ಅದ್ರಲ್ಲಿ ಉಲ್ಲೇಖ ಆಗಿರುವಂತ ಎವಿಡೆನ್ಸ್ ಏನಿದೆ ಅದನ್ನ ತೋರ್ಸಕ್ಕೂ ಸ್ವಲ್ಪ ಕಷ್ಟ. ಅಂದ್ರೆ ಯಾಕೆಂದ್ರೆ ಅದೆಲ್ಲ ಲೈಕ್ ಅಂದ್ರೆ ಕತೆ ಬಿಟ್ಟು ಆ ವಿಚಾರಕ್ಕೆ ಹೋಗ್ಬಿಡುತ್ತೆ ಅನ್ನೋ ತರ ವಿಷಯದಲ್ಲಿ ಅಲ್ಲಿ ಉಲ್ಲೇಖ ಆಗಿರೋದು ಒಂದು ಪಾಯಿಂಟ್ ಇಂಟರ್ವಲ್ ಆದ್ಮೇಲೆ ಒಂದ್ ಬರುತ್ತೆ. ಸೊ ಅದನ್ನ ತೋರಿಸಿ, ಅಂದ್ರೆ ಈಗ ನಂಬಿಕೆ ಬೇಕಲ್ಲ, ಎವಿಡೆನ್ಸ್ ಬೇಕಲ್ಲ. ಈಗ ಓಕೆ ಇಂಡಿಯಾದಲ್ಲೇ ಆಗಿತ್ತು ಅಥವಾ ಒಂದ್ ಒಂದೇನೋ ಬ್ರಹ್ಮನ್ ಮೇಲೆ ಕತೆ ಸ್ಟಾರ್ಟ್ ಮಾಡ್ತೀವಿ ಎಕ್ಸಾಂಪಲ್ ಸಿನಿಮಾ ಸ್ಟಾರ್ಟಿಂಗ್ ಅಲ್ಲಿ. ಸೊ ಆ ಆ ಎವಿಡೆನ್ಸ್ ಎಲ್ಲ ಆ ಎವಿಡೆನ್ಸ್ ಎಲ್ಲ ರಿಸರ್ಚ್ ಮಾಡ್ಕೊಂಡು ಮಾಡಿರೋದು ಆ ಋಗ್ವೇದದಲ್ಲಿ ಇರೋ ವಿಷಯಗಳನ್ನ.
ಈ ಶಾಲಿವಾಹನ ಶಕೆ ಅಂತ ಟೈಟಲ್ ಏನದು ಶಾಲಿವಾಹನ ಶಕೆ?
ಅಂದ್ರೆ ಪೌರಾಣಿಕ ಹಿನ್ನೆಲೆನೂ ಅದಕ್ಕೆ
ಮ್ಯಾಮ್ ಶಾಲಿವಾಹನ ಶಕೆ ಅಂದ್ರೆ ಅದೇ ಆಕ್ಚುಲಿ ಈಗ ನಾನು ನಮ್ ಸಿನಿಮಾ ಪಾಯಿಂಟ್ ಅಲ್ಲಿ ಹೇಳ್ತೇನೆ ಅಂದ್ರೆ ಶಾಲಿವಾಹನ ಅನ್ನೋದು ಒಂದು ಒಂದು ಇಮ್ಯಾಜಿನರಿ ಹಳ್ಳಿ, ಆ ಒಂದು ಇಮ್ಯಾಜಿನರಿ ಹಳ್ಳಿ ಶಾಲಿವಾಹನ ಅನ್ನೋದು. ಆ ಶಕೆ ಅನ್ನೋದು ಅಗೈನ್ ಫುಲ್ ಸಿನಿಮಾ ಇದಾದ್ಮೇಲೆ ಒಂದ್ ಒಂದ್ ಕನೆಕ್ಟ್ ಆಗುತ್ತೆ, ಎರಾ ಆಫ್ ಶಾಲಿವಾಹನ, ಆ ಆ ಒಂದ್ ಹಳ್ಳಿ ಆ ತರ ಒಂದು ಎಲ್ಲೂ ಇಲ್ಲದೆ ಇರೋ ಪ್ಯಾರಲಲ್ ಯೂನಿವರ್ಸ್ ಅಲ್ಲಿ ಕಾಣೋ ಒಂದ್ ಹಳ್ಳಿ ಅನ್ಕೊಳ್ಳೋಣ. ಅಂದ್ರೆ ಯಾವುದೇ ಬೇರೆ ಇದಕ್ಕೂ ಕನೆಕ್ಟ್ ಆಗದೆ ಇರೋ ತರ ಒಂದ್ ಹಳ್ಳಿ ಶಾಲಿವಾಹನ.
ಇನ್ನೊಂದು ಯುಗ ಆರಂಭ ಆಗುತ್ತೆ ಅಲ್ಲಿ.
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ
ಪೌರಾಣಿಕ ಹಿನ್ನೆಲೆ ಅದಕ್ಕೆ ಏನಾದ್ರು ಬ್ಲೆಂಡ್ ಆಗ್ತಾ ಹೋಗುತ್ತೆ ಏನಾದ್ರು?
ಸರ್,
ಪೌರಾಣಿಕ ಪೌರಾಣಿಕ ಹಿನ್ನೆಲೆ ಬ್ರಹ್ಮನ ಹೇಳಿದ್ರ ಬ್ಲೆಂಡ್ ಆಗ್ತಾ ಹೋಗುತ್ತಾ ಕತೆಗೆ?
ಹಂಡ್ರೆಡ್ ಪರ್ಸೆಂಟ್ ಸರ್. ಆ ತರದ ಒಂದ್ ಈಗ ಎಕ್ಸಾಂಪಲ್ ಈಗ ನಾವು ಟ್ರೈಲರ್ ಅಲ್ಲಿ ನೋಡಿದಾಗ ಒಂದ್ ಶಂಕ ಏನ್ ಕಾಣಿಸ್ತಲ್ಲ ನಮ್ಗೆ, ಸೊ ಆ ಶಂಕ್ ಆ ಶಂಕದ್ದು ಮೂಲ ಬಂದು ಅದಿರುತ್ತೆ. ಅಂದ್ರೆ ಆ ಕತೆ ನಾವೇನ್ ತಗೊಂಡಿದೀವಿ ಬ್ರಹ್ಮಂದು ಸ್ಟೋರಿ ಹೇಳಕ್ಕೆ, ಆ ಆ ತರ ಆ ಶಂಕ ಬಂದು ಆಬ್ಜೆಕ್ಟ್ ಅಲ್ಲಿಂದ ಕನೆಕ್ಟ್ ಆಗುವಂತ ಆಬ್ಜೆಕ್ಟ್ ಕತೆ.
ಹಾ ಸರ್, ಅದೇ.
ಮೇಡಮ್, ಒಂದು ಶಾಲಿವಾಹನ ಶಕೆ ಅಂತ ನಾವು ಯಾಕೆ ಅನ್ಕೊಂಡ್ವಿ ಅಂದ್ರೆ, ಶಾಲಿವಾಹನ ಶಕೆ ಅಂದ್ರೆ ಅದು ಕಾಲವಾಚಕ ಪದ. ಆ, ಹಾಗಾಗಿ ಇದು ಸಿನಿಮಾನು ಕಾಲದ ಬಗ್ಗೆ ಹೋಗುವಂತ ಸಿನಿಮಾ. ಟೈಮ್ ಟ್ರಾವೆಲ್ ಮಾಡ್ತೀವಿ, ಟೈಮ್ ಲೂಪ್ ಇದೆ. ಹಾಗಾಗಿ ನಾವು ಅದಕ್ಕೆ ಬಹಳ ಸೂಕ್ತ ಆಗುತ್ತೆ ಅಂದ್ಬಿಟ್ಟು, ಈ ಕತೆಗೆ ಸೂಕ್ತ ಆಗುತ್ತೆ ಅಂತ ಹೇಳಿ ಗಿರೀಶ್ ಹೇಳಿದಾಗೆ ಒಂದು ಕಾಲ್ಪನಿಕ ಹಳ್ಳಿನೂ ಸೃಷ್ಟಿ ಮಾಡಿದೀವಿ. ಹಾಗೆ ಟೈಮ್ ಟ್ರಾವೆಲ್ ಆಗಿರೋದ್ರಿಂದ ಕಾಲಕ್ಕೂ ಅದು ಒಂದು ಹೊಂದುತ್ತೆ ಅಂತ ಹೇಳಿ ಶಾಲಿ ಯೂಶಲಿ ಕಾಲಿವಾಹನ ಶಾಲಿವಾಹನ ಶಕೆ ಅಂದ್ರೆ ಆ, ಒಂದು ಇರಾ, ಅದು ಒಂದು ಟೈಮ್ ಸಂಬಂಧಪಟ್ಟಾಗ ಬಳಸುವಂತ ಪದ ಅಲ್ವಾ, ಹಂಗಾಗಿ ನಾವು ಅದನ್ನ ತಗೊಂಡಿದೀವಿ.
ಈಗ ಈ ಸಿನಿಮಾ ಬಗ್ಗೆ ಇಲ್ಲಿವರೆಗೂ ಯಾವ್ದು ಪ್ರೆಸ್ ಮೀಟ್ ಅಂತ ಏನು ಸೊ ರಿಲೀಸ್ ಈಗ ಬಂದಿದ್ದೀರಿ. ಸೊ ಹೇಗೆ ಪ್ಲಾನ್ ಔಟ್ ಮಾಡ್ಕೊಂಡಿದ್ದೀರಿ ಬಿಡುಗಡೆ?
ನನಗೆ ಸರ್, ಹೌದು, ಇದು ಮೊದಲನೇ ಪ್ರೆಸ್ ಮೀಟ್ ನಮ್ದು. ಇನಿಷಿಯಲಿ ನಾವು ಸುಮಾರು ಒಂದು ಹದಿನೈದು ದಿವಸದಿಂದ ನಾವು ಇದರದ್ದು ಪ್ರಚಾರ ಶುರು ಮಾಡಿದೀವಿ. ಹೆಚ್ಚಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಫೇಸ್ಬುಕ್ ಆಗ್ಬೋದು, ಇನ್ಸ್ಟಾಗ್ರಾಮ್ ಆಗ್ಬೋದು, ಮತ್ತಿನ್ನ ಬೇರೆ ಸೋಷಿಯಲ್ ಮೀಡಿಯಾ ಆಪ್ಗಳಲ್ಲಿ ಸಾಕಷ್ಟು ಇವತ್ತಿನ್ಗೆ ಇವತ್ತಿಗೆ ಟ್ರೆಂಡ್ ಆಗಿರುವಂತ ರೀಲ್ಸ್ ಗಳು ಏನಿದಾವೆ, ಸುಮಾರು ರೀಲ್ಸ್ ಗಳನ್ನಾಗ್ಲೇ ಈಗಾಗಲೇ ನಾವು ಮಾಡ್ಕೊಂಡಿದೀವಿ. ಒಂದಷ್ಟು ಚೆನ್ನಾಗಿರೋ ಪೋಸ್ಟರ್ಸ್ ಕೂಡ ಎಲ್ಲ ನಾವು ಈಗಾಗಲೇ ಎಲ್ಲ ಸೋಷಿಯಲ್ ಮೀಡಿಯಾ ಎಲ್ಲಾ ಪ್ಲಾಟ್ಫಾರ್ಮ್ ಹಾಕೊಂಡಿದೀವಿ. ಮತ್ತೆ ಅದನ್ನೆಲ್ಲ ಚೆನ್ನಾಗಿ ಬೂಸ್ಟ್ ಕೂಡ ಮಾಡಿದೀವಿ. ನಾವು ಒಂದು ಡೇಟಾ ಪ್ರಕಾರ ಸಾಕಷ್ಟು ಲಕ್ಷಾಂತರ ಜನಕ್ಕೆ ಆ ಬೂಸ್ಟ್ ಡೇಟಾ ಏನಿದೆಯೋ ಒಂದು ಲಕ್ಷ- ಲಕ್ಷಾಂತರ ಜನಕ್ಕೆ ಅದು ತಲುಪಿದೆ. ಆ, ಈ ಈ ಈ ತರದ್ದೊಂದು ಈಗ ಶುರು ಮಾಡಿದ್ವಿ. ಇನ್ನು ಮುಂದಕ್ಕೆ ಇನ್ನೊಂದಷ್ಟು ಸೆಲೆಬ್ರಿಟಿ ವಿಡಿಯೋಸ್ ಅಂತ ಏನೋ ಒಂದಷ್ಟು ಪ್ಲಾನ್ ಮಾಡ್ತಿದ್ದಾರೆ ನಮ್ಮ ಡೈರೆಕ್ಟರ್ ಸಾಹೇಬರು. ಆದಷ್ಟು ಅದನ್ನು ಬಳಸ್ಕೊಳ್ತೀವಿ. ಆಮೇಲೆ ತಾವೆಲ್ಲ
ಥಿಯೇಟ್ರಿಕಲ್ ಹೇಗೆ ಪ್ಲಾನ್ ಎಷ್ಟು ಥಿಯೇಟರ್ ಬರ್ತೀವಿ, ಯಾರು ಡಿಸ್ಟ್ರಿಬ್ಯೂಟರ್ ಇದಕ್ಕೆ?
ಇದಕ್ಕೆ ಚಂದನ್ ಡಿಸ್ಟ್ರಿಬ್ಯೂಟರ್ಸ್ ಅಂತ, ಚಂದನ್ ಚಂದನ್ ಸಿನಿಮಾಸ್, ಚಂದನ್ ಫಿಲ್ಮ್ಸ್ ಗಾಂಧಿನಗರ, ಆ, ಅವರೇ ಇದನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ.
ಚಂದನ್.
ಸದ್ಯಕ್ಕೆ ಬೆಂಗಳೂರಲ್ಲಿ ಒಂದು ಹದಿನೈದು ಸ್ಕ್ರೀನ್ಸ್ ಇನ್ನ ಅದು ಫಿಕ್ಸ್ ಆಗಿಲ್ಲ.
ಓವರ್ ಆಲ್ ಎಷ್ಟು ಇರ್ಬೋದು ಅಂದಾಜು ನಿಮ್ದು? ಎಂಟೈರ್ ಕರ್ನಾಟಕ ರಿಲೀಸ್ ಮಾಡ್ತೀರಾ?
ಹಾ, ಹೌದು ಹೌದು ಸರ್, ಹೌದು.
ಎಷ್ಟು ಥಿಯೇಟರ್ ಬರ್ತೀರಾ ನೀವು?
ಮೂವತ್ತರಿಂದ ಮೂವತ್ತೈದು ಸ್ಕ್ರೀನ್
ಯಾಕಂದ್ರೆ ಈಗೆಲ್ಲ A centre, B C centres ಅಂತ ಇರುತ್ತೆ. ನೀವು ಯಾವ ಕಡೆ ಪ್ಲಾನ್ ಜಾಸ್ತಿ ಗಮನ ಹರಿಸ್ತೀರಾ?
ಈಗ ಬೆಂಗಳೂರಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಮಲ್ಟಿಪ್ಲೆಕ್ಸ್ ಅಂತ ಹೇಳಿದ್ದಾರೆ. ಒಂದ್ ಎರಡ್ ಮೂರು ಸಿಂಗಲ್ ಸ್ಕ್ರೀನ್ಸ್ ಹೇಳ್ತಾ ಇದ್ದಾರೆ. ಮತ್ತೆ ಅದು ಬಿಟ್ಟು ಆ, ಶಿವಮೊಗ್ಗ, ದಾವಣಗೆರೆ, ಆ, ಹುಬ್ಳಿ ಮತ್ತೆ ಇನ್ನು ಮೈಸೂರು ಇಷ್ಟು ಸೆಂಟರ್ಸ್ ಅಂತ ಹೇಳಿದ್ದಾರೆ.
ಅದೇ ಒಟ್ಟು ಡೇಟ್ ಮೂರ್ನಾಲ್ಕು ಇದೆ, ಮೂರ್ನಾಲ್ಕು ಇದೆ.
ಹೌದು.
ಸರ್. ಅಂದ್ರೆ ಈಗ ಈಗ ಥಿಯೇಟರ್ ಸೆಟಪ್ ಬಗ್ಗೆ ನಾವು ಈಗ ಕೇಳಿದ್ರಲ್ಲ ಸರ್, ಆ ಅಂದ್ರೆ ಫಸ್ಟ್ ನಾವು ಪ್ಲಾನ್ ಮಾಡಿದ್ದೆ ಇದೊಂದು ರಂಗಭೂಮಿ ತಂಡದಿಂದ ಆಗ್ತಿರೋ ಸಿನಿಮಾ ಆಗಿದ್ರಿಂದ ಅವ್ರ ತಲೆಯಲ್ಲಿ ಒಂದಿದೆ. ಅಂದ್ರೆ ಎಕ್ಸಾಂಪಲ್ ನಾವು ಒಂದಷ್ಟು ಜನಕ್ಕೆ ರೀಚ್ ಮಾಡ್ತೀವಿ. ಈಗ ನಮ್ ಸಬ್ಜೆಕ್ಟ್, ಈಗ ನಮ್ ನಮ್ ಇದನ್ನ ಎಲ್ಲಾ ಕಡೆ ರಿಲೀಸ್ ಮಾಡಿ ಎಲ್ಲಾ ಕಡೆ ಓಡಾಡೋದಕ್ಕಿಂತ ಕಂಟೆಂಟ್ ಓರಿಯೆಂಟೆಡ್, ಅದ್ರಲ್ಲೂ ಹೊಸಬ್ರು ಮಾಡ್ತಿರೋ ಇರೋ ತರ ಸಿನಿಮಾಗಳು ಅನ್ನೋ ತರ ಕನ್ಸಿಡರ್ ಆಗೋದ್ರಿಂದ ಫಸ್ಟ್ ವೀಕ್ ಅಲ್ಲಿ ಒಂದ್ ಸ್ವಲ್ಪ ಕಡಿಮೆ ಥಿಯೇಟರ್ಗಳು ಇಟ್ಕೊಂಡು ಅಲ್ಲಿ ಚೆನ್ನಾಗಿ ವರ್ಕ್ ಆದಂಗ ಆದಂಗೆ second week plan, third week plan, ಈ ತರ ಒಂದ್ ಮೂರ್ ನಾಲ್ಕು ವೀಕ್ ಪ್ಲಾನ್ ಮಾಡಿ ಇಟ್ಕೊಂಡಿದ್ದೀವಿ. ಸೊ ಹಂಗಾಗಿ ನಂಬರ್ ಆಫ್ ಥಿಯೇಟರ್ಸ್ ಕಡಿಮೆಯಿಂದ ಸ್ಟಾರ್ಟ್ ಮಾಡ್ಕೊಂತ ಇದ್ದೀವಿ.
ಒಂದು
ಹೋಗ್ಲಿ, ಇದಂತ ಇಂಪಾರ್ಟೆನ್ಸ್
ಸರ್, ಚಿರತೆ ಇಂಪಾರ್ಟೆನ್ಸ್ ಅಂದ್ರೆ ಈ- ಆ, ಅದೇ ಈಗ ಟೈಮ್ ಟ್ರಾವೆಲ್ ಟೈಮ್ ಲೂಪ್ ಅಂತ ಹೇಳ್ತಾ ಇದೀವಲ್ಲ, ಈಗ ತುಂಬಾ ಕಾಸ್ಟ್ಲಿಯೆಸ್ಟ್ ವರ್ಲ್ಡ್ ಅಲ್ಲಿ ಟೈಮೇನೆ, ಅದ್ ಮತ್ತೆ ರಿಪೀಟ್ ಮಾಡಕ್ ಆಗಲ್ಲ ಅನ್ನೋ ತರ. ಈ ಕಥೆಯಲ್ಲಿ ಈ ಒಂದು ಸನ್ನಿವೇಶ ನಡೆಯುತ್ತೆ. ಆ ಒಂದ್ ಎರಡ್ ಮೂರ್ ತುಂಬಾ ಇಂಪಾರ್ಟೆಂಟ್ ವಿಚಾರಗಳು. ಅದೇ ಟ್ರೈಲರ್ ನೋಡಿದ್ಮೇಲೆ ಗೊತ್ತಾಗುತ್ತೆ. ಒಬ್ಬ ಈಗ ಎಕ್ಸಾಂಪಲ್ ಬಾವಿ ಈಜ್ ಹೊಡೆಯಕ್ ಹೋದಾಗ ಒಬ್ಬ ಸತ್ತೋಗ್ತಾನೆ, ಆ ತರದೊಂದು ವಿಚಾರ. ಅದೇ ಒಂದು ಇದ್ರಲ್ಲಿ ಈ ಮಾಗಡಿ ರೂಟ್ ಮತ್ತೆ ಕುಣಿಗಲ್ ಕಡೆ ಎಲ್ಲ ಈಗ್ಲೂ ಸಿಕ್ಕಾಪಟ್ಟೆ ಚಿರತೆ ಕಾಟ. ಅಂದ್ರೆ ಅವಾಗ ಅವಾಗ ಏನಾದ್ರು ಒಂದ್ ಮ್ಯಾಟರ್ಸ್ ಬರ್ತಾನೆ ಇರ್ತವೆ, ಒಂದ್ ಎರಡ್ ತಿಂಗಳು ಮೂರ್ ತಿಂಗಳು ಒಂದೊಂದಾದ್ರೂ ಏನಾದ್ರು ವಿಷಯಗಳು ಬರ್ತವೆ. ಸೊ ಆ ತರ ಒಂದ್ ಹಳ್ಳಿ ಅಂತ ಅನ್ಕೊಳ್ಳೋಣ. ಈಗ ಶಾಲಿವಾಹನ ಸುತ್ತಮುತ್ತ ಆ ತರದ್ ಒಂದ್ ಇದಿರುತ್ತೆ. ಆ ಟೈಮು ಕಥೆಯಲ್ಲಿ ಚೇಂಜ್ ಮಾಡಕ್ ಹೋದಂಗ್ ಹೋದಂಗ್ ತುಂಬಾ ದೊಡ್ಡ ಪ್ರಾಬ್ಲಮ್ಗಳಾಗ್ತಾ ಇರುತ್ತೆ. ಸೊ ಆ ಚಿರತೆ ಅಲ್ಲಿವರೆಗೂ ಈ ಎಕ್ಸಾಂಪಲ್ ದನ ಕರು ಅಥವಾ ಆಡು ಕುರಿ ಈ ತರದ್ ತಿಂತ ಕಾಟ ಕೊಡ್ತಾ ಇರುತ್ತೆ ಆ ಶಾಲಿವಾಹನ ಹಳ್ಳಿಗೆ. ಸೊ ಅಲ್ಲಿ ಏನೋ ಒಂದ್ ಚೇಂಜ್ ಆದಾಗ ಅದು ಮ್ಯಾನ್ ಈಟರ್ ಕನ್ವರ್ಟ್ ಆದ್ರೆ ಏನು ಅನ್ನೋದು ಒಂದು, ಅಂದ್ರೆ ಈ ತರದೆಲ್ಲ ತುಂಬಾ ಚಿಕ್ಕ ಚಿಕ್ಕ ವಿಷಯಗಳು ಇದನ್ನ ಟ್ರೈಲರ್ ಅಲ್ಲಿ ಆ, ಬಂದು ಹೋಗಿರೋದು ಆ, ಇದು ಸರ್.
ಸರ್, ಕಾಲಘಟ್ಟ ಇದೊಂದೇನಾ ಎಟ್ ಪ್ರೆಸೆಂಟ್?
ಹಾ ಮ್ಯಾಮ್, ಹೌದು ಹೌದು. ಆ ಕಾಲ ಆ, ಈ- ಈ- ಈ ಕಾಲಘಟ್ಟದಲ್ಲೇ ನಡೀತಿರೋ ತರ ಕತೆ.
ಒಂದ್ ಎರಡು ಕಾಲಘಟ್ಟ ಏನಿಲ್ಲ?
ಇಲ್ಲ ಇಲ್ಲ, ಒಂದೇ ಕಾಲ.
ಒಂದೇ ಒಂದೇ ಒಂದು ನಿಮಿಷ, ಸಂಕಲನಕಾರರ ಉಜ್ವಲ್ ಬಂದಿದ್ದಾರೆ, ದಯಮಾಡಿ ಅವರು ವೇದಿಕೆಗೆ ಬರ್ಬೇಕಂತ ಕೇಳ್ಕೊಳ್ತೀನಿ. ಕ್ಷಮಿಸಿ, ಧನ್ಯವಾದ.
ಹಾ ಸರ್, ಮಂಡ್ಯ ಅಂದ್ರೆ ಸೌತ್ ಕರ್ನಾಟಕ. ಈಗ ಹ್ಮ್ ಹಾಸನ, ಮಂಡ್ಯ, ತುಮಕೂರು ಈ ಮಧ್ಯದಲ್ಲಿ ನಡೆಯೋ ತರ, ಅಂದ್ರೆ ಎಲ್ಲಾ ತರ ಕ್ಯಾರೆಕ್ಟರ್ಗಳು ಇದಾವೆ. ಸೊ ಹಂಗಾಗಿ ಹಳೆ ಸ್ಲ್ಯಾಂಗ್, ನಮ್ಮ ಹಳೆ ಮೈಸೂರು ಸ್ಲ್ಯಾಂಗ್ ಅನ್ಬೋದು.
ಸರ್, ನಿಮ್ಮ ಹಿನ್ನೆಲೆ ಏನು ಸರ್? ನೀವು ಥಿಯೇಟರ್ ಬ್ಯಾಕ್ಗ್ರೌಂಡ್?
ಮ್ಯಾಮ್ ಇಲ್ಲ, ನಂಗ್ ಥಿಯೇಟರ್ ಮಾಡ್ಬೇಕಂತ ಇಷ್ಟ ಇತ್ತು. ಬಟ್ ಫಸ್ಟ್ ಟೈಮ್ ಇಲ್ಲೆಲ್ಲ ಪರಿಚಯ ಆಗಿ ಇದೇ ಶಾಲಿವಾಹನ ಶಕೆದು ಸೈ ಮೋಷನ್ ಪೋಸ್ಟರ್ ರಿಲೀಸ್ ಮಾಡಿದ್ದೇನೆ ಫಸ್ಟ್ ಟೈಮ್ ರಂಗಭೂಮಿ ಸ್ಟೇಜ್ ಹತ್ತಿದ್ದು. ಆ, ನನ್ ಮುಂಚೆಯಿಂದಲೂ ಶಾರ್ಟ್ ಫಿಲ್ಮ್ ಆ ತರ ಎಲ್ಲ ಮಾಡ್ತಾ ಇದ್ದೆ ಮ್ಯಾಮ್, ಇಂಜಿನಿಯರಿಂಗ್ ಅಲ್ಲಿ ಇದ್ದಾಗಿಂದ. ಸೊ ಅದಾದ್ಮೇಲೆ ಫಸ್ಟ್ ಇದ್ರಲ್ಲೇನೆ ಒಂದ್ ಕತೆ ಹೇಳ ಅಂತ ಫಸ್ಟ್ ಫೀಚರ್ ಫಿಲಮ್ ಸ್ಟಾರ್ಟ್ ಮಾಡಿದ್ದು. ಕಾಲೇಜ್ ಟೈಮ್ಸ್ ಅಲ್ಲಿ ಮಾಡ್ತಾ ಇದ್ದೆ.
Engineering student.
ಹಾ, ಇಂಜಿನಿಯರಿಂಗ್, ಮೆಕ್ಯಾನಿಕಲ್ ಇಂಜಿನಿಯರಿಂಗ್.
ಮೇಡಮ್, ಕಾಲಘಟ್ಟ ಕೇಳಿದ್ರೆ ಪ್ರಾಬಬ್ಲಿ ಇದು ಒಂದು ಒಂದು ನಾಲ್ಕರಿಂದ ಐದು ದಿನ ಅಷ್ಟೇ ಈ ಈ ಕತೆ ಆಗುತ್ತೆ. ಇದೇ ಕಾಲಘಟ್ಟ ನಾಲ್ಕರಿಂದ ಐದು ದಿನದ ಒಳಗಡೆ ನಡೆಯುವಂತ ಕತೆ ಇದು.
ಇದು ಶಂಕ ಉತ್ತರಲ್ಲ, ಪವರ್ ಬರುತ್ತೆ, ಶಂಕದಲ್ಲಿ ಪವರ್ ಬರುತ್ತೆ, ಯಾವ ಕಾಲಘಟ್ಟ?
ಅದು ಇವತ್ತಿಂದ ಇವತ್ತಿನ ಕಾಲಘಟ್ಟನೇ.
ಬಟ್ ರಿಯಲ್ ಎಂದು ಆಗುತ್ತಲ್ಲ ಶಂಕದಿಂದ.
ಆ ಆ- ಆ
ಸರ್, ಈಗ ಶಂಕ ಅನ್ನೋದು ಒಂದು ಮೈಥಾಲಜಿಕಲ್ ಆಬ್ಜೆಕ್ಟ್ ಅಂತ ಹೇಳಿದ್ನಲ್ಲ ನಾನು, ಎಲಿಮೆಂಟ್ ತರ ಯೂಸ್ ಮಾಡಿದೀನಿ ಅಂತ. ಸೊ ಅದನ್ನು ಎಕ್ಸಾಂಪಲ್ ಈಗ ಟೈಮ್ ಲೂಪ್ ಅಂದ್ರೆ ರಿಪೀಟ್ ಆಗುತ್ತೆ ಆ ದಿನ ಅಂತ ಹೇಳ್ತೀವಲ್ಲ, ಆ ರಿಪೀಟ್ ಆಗಕ್ಕೆ ರೀಸನ್ ರೀಸನ್ ಆಗಿರುತ್ತೆ ಆ ಶಂಕ. ಮೇ ಬಿ ಮಾತಾಡ್ಕೊಂಡು ಮಾತಾಡ್ಕೊಂಡು ಕತೆ ಹೇಳ್ಬಿಡ್ತೀನಿ ಅನ್ನೋ ಅಂತ ಭಯ, ಹಂಗೆ ಕಂಟ್ರೋಲ್ ಮಾಡ್ಕೊಂಡು ಹೇಳ್ತೀನಿ. ಈಗ ಶಂಕ ಅನ್ನೋದು ಈಗ ಎಲ್ಲ ಹೆಂಗೆ ನೋಡೋ ತಿರುಪತಿ ತಿಮ್ಮಪ್ಪನ ಕೈಲಿಂದ ಹಿಡಿದು ನಮ್ಗೆ ಎಲ್ಲಿಂದ ಎಲ್ಲೇ ನೋಡ್ರು ಶಂಕ ಅನ್ನೋದು ಒಂದು ಆಬ್ಜೆಕ್ಟ್. ನಾವು ದೇವಸ್ಥಾನಗಳ ಮೇಲೆ ಇರೋ ಕೆತ್ತಿರೋ ಇದ್ರಲ್ಲಿ ಆಗ್ಬೋದು, ಪ್ರತಿ ರೀಸನ್ಗೂ ಶಂಕ ಇದೆ. ಎಷ್ಟ್ ಮಹಾಭಾರತದಲ್ಲಿ ಕೃಷ್ಣ ಯೂಸ್ ಮಾಡೋದಾಗ್ಬೋದು, ಶಂಕ ಊದ್ದಾಗ ವೈಬ್ರೇಷನ್ ಅದರಿಂದ ಬರುತ್ತಲ್ಲ ಸೌಂಡ್, ಆ ಸೌಂಡ್ ವೈಬ್ರೇಷನ್ ಎಲ್ಲಾ ತರ ಶಕ್ತಿ ಇದೆ. ಸೊ ಆ ಮೈಥಾಲಜಿ ಕತೆ ನಾವು ಬ್ರಹ್ಮಂದ್ ಏನ್ ತಗೋತಾ ಇದ್ವಲ್ಲ, ಅದ್ರ ತುಂಬ ಅಲ್ಲೊಂದು ತುಂಬಾ ಪಾಯಿಂಟ್, ತುಂಬಾ ಮೇಜರ್ ಪಾಯಿಂಟ್ ಇದೆ. ಆ ರೀಸನ್ಗೆ ಆ ಶಂಕ ಯೂಸ್ ಮಾಡ್ತಾ ಇದ್ವಿ ಸರ್.
ಇದಕ್ಕೆ ಹಿಂದೂ ಸಂಘಟನೆಗಳು ಏನಾದ್ರು
ಖುಷಿ ಪಡ್ತಾರೆ ಅನ್ಸುತ್ತೆ ಸರ್ ಮೋಸ್ಟ್ಲಿ. ಅಲ್ಲ, ಆ ಇಷ್ಟ ಆಗುತ್ತೆ ಆ ತರದವ್ರಿಗೆ. ಒಂದ್ ನಾಲ್ಕು ಜನ ಟ್ರೈಲರ್ ಎಲ್ಲ ನೋಡಿ ಇಷ್ಟಪಟ್ಟಿದ್ದಾರೆ ಹಂಗ.
ಅದು ಚಿರತೆ ಫುಲ್
ಇಲ್ಲ ಸರ್, ಆ ಅಂದ್ರೆ ಆ ವರ್ಕ್ ನಾವ್ ಹೆಂಗ್ ಮಾಡಿರೋದಂದ್ರೆ ಸ್ಟಾಕ್ಸ್ ಪರ್ಚೇಸ್ ಮಾಡಿದೀವಿ. ಒಂದ್ ಒಂದೊಂದ್ ಶಾರ್ಟ್ ಸಿ ಜಿ ಚಿರತೆನೂ ಇದೆ. ಒಂದ್ ಇನ್ ಕೆಲವು ಒಂದೊಂದ್ ಶಾರ್ಟ್ಸ್ ಅಲ್ಲಿ ಎಕ್ಸಾಂಪಲ್ ಒಂದ್ ಸ್ಟಾಕ್ ಪರ್ಚೇಸ್ ಮಾಡಿ ನಾವ್ ಅದನ್ನ ನಮ್ಮೂರ್ ನೇಟಿವಿಟಿಗೆ ಬ್ಯಾಕ್ ಗ್ರೌಂಡ್ ಗಳು ಚೇಂಜ್ ಮಾಡಿ ಅದನ್ನ ಸಿ ಜಿ ಮಾಡಿ ಈ ತರ ಎಲ್ಲ ವರ್ಕ್ ಮಾಡಿ ಮಾಡಿದೀವಿ ಸರ್.
ಏನು ಹೇಳಿದ್ರು?
ಮಾಡಲ್ ಚಿರತೆ ಮಾಡಲ್ ಮಾಡಲ್ ಪರ್ಚೇಸ್ ಮಾಡಿ
ಕೆಲವು ಫುಟೇಜಸ್ ಇವಾಗ ನಾವು ಪರ್ಚೇಸ್ ಮಾಡಿ ಬಳಸ್ಕೋಬಹುದು. ಅದು
ನ್ಯಾಷನಲ್ ಜಾಗ್ರಫಿಕ್
ಅದು it's authorised authenticated purchase.
Okay, animal permission.
ಅದು ಅನಿಮಲ್ Board permission ಇದೆ, ಅದು ತಗೊಂಡು.
ಅದೆಲ್ಲ ತಗೊಂಡಿದ್ದೀವಿ ಸರ್.
ಆ ಸ್ಟಾಕ್ ಜೊತೆಗೆ ಬರ್ತದೆ.
ಸೊ ಹಂಗಾಗಿ ನಾವು ಶೂಟ್ ಮಾಡಿರೋದೇ
ಐದರವೇ.
ಶೂಟ್ ಮಾಡಿರೋದೇ ನಾವು.
ನಾನು ನಾನೇ ಕೇಳೋದಿದ್ದೆ, ತಾವುಗಳೇ ಕೇಳೋದ್ರಿಂದ ಧನ್ಯವಾದ.
ಆ, ಮಾಧ್ಯಮ ಮಿತ್ರರೆಲ್ಲರಿಗೂ ನಮಸ್ಕಾರ. ಆ, ಶಾಲಿವಾಹನ ಶಕೆಯ ಆ, ಬಹುಶಃ ನಾನೇ ಸೀನಿಯರ್ ಆಕ್ಟರ್ ಅನ್ಸುತ್ತೆ. ಸೀನಿಯರ್ ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ ಶೈಲೇಶ್ ನನ್ನ ಕ್ಲಾಸ್ಮೇಟ್. ಸೊ ಆ ದೃಷ್ಟಿಲಿ ನಾವು ಸಮಾನ ವಯಸ್ಕರು. ಆ, ಈ ಸಿನಿಮಾದಲ್ಲಿ ಒಂದು ದೊಡ್ಡ ಆ, ಯುವ ತಂಡ ಇದು, ಲಿಟ್ರಲಿ ಇನ್ ಆಲ್ ಸೆನ್ಸಸ್ ಒಂದು ಯುವಕರ ತಂಡ. ಆ, ಕಥೆ ಬಹಳ ಇಂಟ್ರೆಸ್ಟಿಂಗ್ ಆಗಿ ಮಾಡ್ಕೊಂಡಿದ್ರು. ಮತ್ ಪಾತ್ರ, ನನಗೆ ಹೇಳಿದ ಪಾತ್ರ ಕೂಡ ಬಹಳ ವಿಭಿನ್ನವಾಗಿತ್ತು. ನಾನಿವರೆಗೂ ಆ, ಅಂತಹ ಪಾತ್ರ ಮಾಡಿರ್ಲಿಲ್ಲ. ಒಬ್ಬ ಮುಸಲ್ಮಾನ ಆ, ದಬರೇಸ್ ಅಂತ ಆ, ಆ, ನವಿಲ್ಗರಿ ಇಟ್ಕೊಂಡು ಅಂಗಡಿ ಅಂಗಡಿಗಳಿಗೆ ಧೂಪ ಹಾಕ್ತಾ ಹೋಗಿ ಮಕ್ಕಳಿಗೆ ಮಂತ್ರ ಹಾಕೋದು, ಈ ತರದ ಆ, ಒಂದು ಪಾತ್ರ. ಬಟ್ ಕಥೆಗೆ ಒಂದು ಮ, ಗಟ್ಟಿಯಾದ ತಿರುವನ್ನ ಕೊಡುವಂತಹ ಒಂದು ಪಾತ್ರ ಆ, ಮಾಡಿದ್ದೀನಿ. ಆ, ತುಂಬಾ ಖುಷಿಯಾಗಿದ್ದು ಹ್ಮ್, ಸ್ನೇಹಿತ ಆ, ನಿರ್ಮಾಪಕರು ಸಿನಿಮಾ ಅನ್ನೋದು, ನಮ್ಮ ರಂಗ ತಂಡ ಅನ್ನೋದು, ಇಡೀ ಟೀಮೇ ಹಾಗಿತ್ತು. ನಮ್ಮ ರಂಗ ತಂಡ, ನಾನು ಯಾವ್ದೋ ನಾಟಕದ ಶೋಗೆ ಹೋಗಿದ್ದೀನಿ ಆ ಅಂತಲೇ ಅನ್ನಿಸ್ತಾ ಇತ್ತು. ಆಮೇಲೆ ಪಾತ್ರ ಕೂಡ ಬಹಳ ಇಂಟ್ರೆಸ್ಟಿಂಗ್ ಆಗಿತ್ತು. ನನ್ನ ಕಾಸ್ಟ್ಯೂಮ್ ಎಲ್ಲ ಹಾಕೊಂಡು ನಂದು ಸೀನ್ ಆದ್ಮೇಲೆ ಬೇರೆ ಶಾರ್ಟ್ಸ್ ಎಲ್ಲ ತಗೊಳಕ್ ಎಲ್ರು ಹೊರಟೋಗಿದ್ರು. ನಾನು ಅಲ್ಲೇ ಮರದ ಕೆಳಗ್ ಕೂತಿದ್ದೆ. ಸುಮಾರು ಹೆಂಗಸರು ಅವ್ರ ಮಕ್ಳಿಗೆ ಮಂತ್ರ ಹಾಕ್ಸಕ್ಕೆ, ಧೂಪ ಹಾಕ್ಸಕ್ಕೆಲ್ಲ ಬಂದು ದುಡ್ಡು ಕೊಟ್ಬಿಟ್ಟೋದ್ರು. ಸೊ ಆ ಮಟ್ಟಕ್ಕೆ ನಾನು ಈ ಪಾತ್ರವಾಗಿದ್ದೀನಿ, ಪರವಾಗಿಲ್ಲ ಅಂತ ಖುಷಿ ಪಟ್ಟೆ. ಬಹಳ ಖುಷಿಯಿಂದ ಮಾಡಿದಂತ ಪಾತ್ರ ಮತ್ತೆ ಒಳ್ಳೆ ಕತೆ, ತುಂಬಾ ಇಂಟ್ರೆಸ್ಟಿಂಗ್ ಆದ ಕತೆ. ಸೊ ಹಾಗಾಗಿ ಬಹಳ ನಿರೀಕ್ಷೆ ಇದೆ. ಇದು ಟೈಮ್ ಟ್ರಾವೆಲ್, ಕಾಲಘಟ್ಟ ಅಂತಂದ್ರೆ, ಈ ಘಟ್ಟ ಅಂತಂದ್ರೆ ಐನೂರು ವರ್ಷಗಳ ಹಿಂದೆ ಹೋಗಿ ಮತ್ತೆ ಬರೋದು, ಈ ತರದ ಟೈಮ್ ಟ್ರಾವೆಲ್ ಸಿನಿಮಾಗಳು ಇಂಡಿಯಾದಲ್ಲಿ ಆಗಿವೆ. ಮತ್ತೆ ವೆಸ್ಟ್ ಅಲ್ಲಿ ನೋಡಿದಾಗ ಆ ಟೈಮ್ ಟ್ರಾವೆಲ್ ನ ಒಂದು ಮೀಟರ್ ಇಟ್ಕೊಂಡು, ಅಂದ್ರೆ ವರ್ಷಗಟ್ಲೆ ಹಿಂದೆ ಮುಂದೆ ಹೋಗುವಂತ ಸಿನಿಮಾಗಳಾಗಿದೆ. ಇದು ಆ ತರದ್ದಲ್ಲ. ಇಲ್ಲಿ ಅಲ್ಲಲ್ಲೇ ಆಗಾಗಲೇ ಹಿಂದೆ ಮುಂದೆ ಆಗುವಂತ, ಮತ್ತೆ ಯಾವುದೋ ಒಂದು ಘಟ್ಟಕ್ಕೆ ಬಂದು ಆಯ್ಕೆ ಬೇರೆ ಆದಾಗ ಏನಾಗಬಹುದಿತ್ತು ಅನ್ನುವ ಕುತೂಹಲಕಾರ ತಿರುವುಗಳು ಇರುವಂತಹ ಕತೆ. ಮತ್ತೆ ಅದೆಲ್ಲದಕ್ಕಿಂತ ಹೆಚ್ಚಾಗಿ ಆ ಈ ಈ ಇದನ್ನ ಅರ್ಥ ಮಾಡಿಸ್ಲಿಕ್ಕೆ, ಅಂದ್ರೆ ಟೈಮ್ ಟ್ರಾವೆಲ್ ನ ಅರ್ಥ ಮಾಡಿಸ್ಲಿಕ್ಕೆ ತುಂಬಾ ಟೆಕ್ನಿಕಲ್ ಆದ ಏನನ್ನೂ ಉಪಯೋಗಿಸದೆ ಸಾಮಾನ್ಯರಿಗೂ ಅರ್ಥ ಆಗುವ ಹಾಗೆ ಆ ಟೈಮ್ ಟ್ರಾವೆಲ್ ಆಗಿರೋದೇ ಒಂದು ದೊಡ್ಡ ಯು ಎಸ್ ಪಿ ಈ ಸಿನಿಮಾಗೆ ಅಂತ ಅನ್ಸುತ್ತೆ ನನಗೆ. ಯಾಕಂದ್ರೆ ಒಂದು ಟೈಮ್ ಟ್ರಾವೆಲ್ ಈ ತರದ್ದೆಲ್ಲ ಸಿನಿಮಾಗಳು ಮಾಡಿದಾಗ ಪ್ರೇಕ್ಷಕರನ್ನ ಪ್ರೇಕ್ಷಕರ ಬುದ್ಧಿವಂತಿಕೆಗೆ ನಾವು ಸವಾಲ್ ಹಾಕ್ತಿರ್ತೀವಿ. ಇದು ಅರ್ಥ ಆಯ್ತಾ, ಹಿಂಗ್ ಮಾಡಿದೀವಿ ಗೊತ್ತಾಯ್ತಾ ನಿಮ್ಗೆ ಅಂತ. ಅದು ಯಾವುದನ್ನು ಹೇಳದೆ ಬಹಳ ಸರಳವಾಗಿ ಹಿಂದೆ ಮುಂದೆ ಹೋಗ್ತಿದೀವಿ ಅನ್ನೋದನ್ನ ರಿಜಿಸ್ಟರ್ ಮಾಡುವಂತ ಪ್ರಯತ್ನ ಈ ಕಥೆಲಾಗಿದೆ ಅಂತ ಅನ್ಸುತ್ತೆ.
ಸರ್, ಅದಕ್ಕೆ ಏನ್ ಹೇಳ್ತಾರೆ, ಏನು ಪದ ಹೇಳ್ತಾರೆ?
ದರ್ಬೇಸ್, ನಾವು ಬೈಗಳ ಅಂತ ಮಾಡ್ಕೊಂಡಿದೀವಿ, ದರ್ಬೇಶಿ ನನ್ ಮಗನೇ ಅಂತೆಲ್ಲ ಬೈತೀವಲ್ಲ, ಅದು ಆ ಇದರಿಂದ ಬಂದಿರೋದು.
ದರ್ಬೇಸ್.
ದರ್ಬೇಸ್ ಅಂತಾರೆ ಅವ್ರನ್ನ. ಅವರು ಆಕ್ಚುಲಿ ಒಳ್ಳೇದಕ್ಕಾಗಿ ಆ ಧೂಪನ ಇದ್ ಮಾಡ್ತಾ ಅದ್ರ ಮೂಲಕ ಅವ್ರಿಗೆ ತಿರುಗ್ತಿರ್ತಾರ ಅವ್ರು ಒಬ್ಬೊಬ್ರು. ಸೊ ದರ್ಬೇಸಿ ತರ ತಿರುಗ್ತಿದ್ಯಾ ಅಂತಾರ ಅವ್ರು. ಅದು ಅದು ಬೇಸಿಕಲಿ.
ಮೂಲ ಮೂಲ ಡಾರ್ವಿಶ್ ಅನ್ನೋ ಪದದಿಂದ ಬಂದಿರುತ್ತದೆ. ಡಾರ್ವಿಶ್ ಅನ್ನೋ ಪದದಿಂದ ಡಾರ್ವಿಶ್ ಬಂದು ದರ್ವೇಸ್ ಆಗಿ ಹೀಗೆ ನಮಗೆ ದರ್ವೇಸ್ ಅಂತೀವಲ್ಲ.
ಡಾರ್ವಿಶ್ ಯಾವ language? Latin, English.
English English Latin English.
ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಹಳ್ಳಿ ಸೊಗಡಲ್ಲಿ ಭೂಭಯ ಅನ್ನೋ ತರ ಕ್ಯಾರೆಕ್ಟರ್.
ಹಾ, ಅದ್ರ ಹೆಸರು, ಆ ಪಾತ್ರದ ಹೆಸರು ಭೂಬಯ್ಯ. ಅವನ್ ಬೇಸಿಕಲಿ ದರ್ಬೇಸ್.
ಸಂಕಲನ ಒಂದು ಇದರಲ್ಲಿ ಚಾಲೆಂಜ್ ಆಗುವಂತದ್ದೊಂದು ಆಸ್ಪೆಕ್ಟ್ ಇದ್ದಿರ್ಬೋದು. ಸಂಕಲನದ ಬಗ್ಗೆ ಏನ್ ಹೇಳ್ತಾರೆ?
ಎಲ್ಲರಿಗೂ ನಮಸ್ಕಾರ. ಆ, ಎಲ್ಲ ಮಾಧ್ಯಮ ಮಿತ್ರರಿಗೆ thank you so much ಬಂದಿದ್ದಕ್ಕೆ. ಆ, ಹೇಳಿದ್ರು ಸಂಕಲನ ಎಷ್ಟು ಇಂಪಾರ್ಟೆಂಟ್ ಅಂತ. Thank you sir. ಎಲ್ಲರೂ ಸುಮಾರು ಕಡೆ ಮರ್ತೋಗ್ಬಿಟ್ಟಿರ್ತಾರೆ, ಸಂಕಲನ ಎಲ್ಲೋ ಲಾಸ್ಟಲ್ಲಿ ಬಂದ್ಬಿಟ್ಟಿರುತ್ತೆ ಕೆಲವೊಂದ್ಸತಿ. ಸೊ ಸಮ್ವೇರ್ ಕೆಲವೊಂದು ಸಬ್ಜೆಕ್ಟ್ಗಳಲ್ಲಿ, ಅಂದ್ರೆ ಸ್ಪೆಷಲಿ ಇವಾಗ ರೀಸೆಂಟಾಗಿ ಮಾಡಿದ ಒಂದಷ್ಟು ಹಿಂದಿನ ಸಿನಿಮಾಗಳಲ್ಲಿ ಸಂಕಲನ ಯಾಕೆ ಅಷ್ಟೊಂದು ಮುಖ್ಯ ಆಗ್ತಿದೆ ಅನ್ನೋದು ಈ ನಡುವೆ ಎಲ್ರಿಗೂ ಗೊತ್ತಾಗ್ತದೆ. ಅಂದ್ರೆ ಎಷ್ಟು ಮುಖ್ಯ ಅಂತ ಅನ್ನೋದು, ಅಂದ್ರೆ ಒಂದು ಎಲೆ ಎಲ್ಲೋ ನಿಮ್ಗೆ ಅರ್ಥ ಆಗ್ಲಿಲ್ಲ ಅಂತಂದ್ರೆ ಅದು ಎಡಿಟರ್ ಫಾಲ್ಟು ಅಂತ ಅಂದ್ಬಿಡ್ತಾರೆ. ಸೊ ಇದ್ರ ಹಿಂದೆ ಧರಣಿ ಮಂಡಲ ಮಧ್ಯದೊಳಗೆ ಮಾಡಿದಾಗ ಆ, ತುಂಬಾ ಚೆನ್ನಾಗಿ ಕನೆಕ್ಟ್ ಮಾಡ್ತಾ ಹೋಗಿದ್ದೀರಾ ಅನ್ನೋ ಒಂದು ಕಾಂಪ್ಲಿಮೆಂಟ್ ಮೇಲೆ ನನಗೆ ಈ ಸಿನಿಮಾ ಸಿಕ್ತು ಅಂತ ಹೇಳ್ಬೋದು. Thank you ಅಂತ ಹೇಳಕ್ ಇಷ್ಟಪಡ್ತೀನಿ ಗಿರೀಶ್ಗಾಗ್ಲಿ ಅಥವಾ ಶೈಲೇಶ್ ಅವ್ರಿಗೆ. ನಾವ್ ಯಾವಾಗ್ಲೂ ಅನ್ಕೊಂತಿರ್ತೀವಿ, ಅಂದ್ರೆ ಯಾರಾದ್ರೂ ಬಂದು ನಾನು ಚಿತ್ರರಂಗಕ್ಕೆ ಬರ್ಬೇಕು ಅಂತಂದ್ರೆ ಫಸ್ಟ್ ಏನ್ ಮಾಡ್ಬೇಕು ಅಂತ, ಹೋಗಿ ನಾಟಕಕ್ಕೆ ಸೇರ್ಕೊ ಅಂತಾರೆ ಎಲ್ರು. ಸೊ ಸಮ್ವೇರ್ ನಾಟಕ ಮಾಡ್ತಾ ಮಾಡ್ತಾ ಅಲ್ಲಿಂದ ಒಂದು ಪ್ರೊಡಕ್ಷನ್ ಹೌಸ್ ಮಾಡಿ ಈ ತರ ಹೊಸೊಬ್ರುಗಳಿಗೆ ಒಂದಷ್ಟು ಜನಕ್ಕೆ ಅವಕಾಶ ಕೊಡ್ಬೇಕು ಅಂತ ಈ ಸಿನಿಮಾ ಮಾಡಿರೋದ್ರಲ್ಲಿ, ಆಮೇಲೆ ಹಲವಾರು ಎಲ್ಲರೂ ನಾಟಕದಲ್ಲಿ ಕೆಲಸ ಮಾಡಿರುವಂತವ್ರೆ ಆ, ಈ ಚಿತ್ರದಲ್ಲಿ ಮಾಡಿರೋದು, ಅದೊಂದು ಖುಷಿಯಾದ ಇದು. ಸುಮ್ನೆ ಯಾರೋ ಬಂದ್ರು ಆ ಇವ್ರದೊಂದು ಆ, ಇದು ಅಂತ ಅಂದ್ಬಿಟ್ಟು ಆ ಥರದ್ದಿಲ್ಲ. ಸೊ ಎಲ್ರು ಈ ನಾಟಕದಲ್ಲಿ ಮಣ್ಣು ಹೊತ್ತಿರೋರೆ ಅಲ್ಲಿಂದ ಕೆಲಸ ಮಾಡ್ಕೊಂಡು ಇವತ್ತಿಗೆ ಒಂದು ಸಿನಿಮಾ ಮಾಡಿದ್ದಾರೆ. ಎಲ್ರಿಗೂ ಒಂದು ಖುಷಿ ಇದೆ. ನನಗೂ ನಾನು ಒಬ್ಬ ಅಂದ್ರೆ ಹಿಂದೆ ನಾಟಕದಿಂದ ಬಂದಿರೋನು ಅಂತ ಹೇಳೋದಕ್ಕೆ ಖುಷಿ ಪಡ್ತೀನಿ. ಒಬ್ಬ ಸಂಕಲನಕಾರ ಅಂದ್ರೆ ಇವಾಗ ಇವಾಗ ಟ್ರೈಲರ್ ನೋಡಿದಾಗ ನಿಮ್ಗೆ ಗೊತ್ತಿರುತ್ತೆ ವರ್ಕ್ ಏನಾಗಿದೆ ಅಂತ ಅನ್ನೋದು. ಆಮೇಲೆ ತುಂಬಾ ಕಾಂಪ್ಲಿಕೇಟ್ ಮಾಡುವಂತ ಸಬ್ಜೆಕ್ಟ್ ಏನಾಗಿರಲ್ಲ. ನನಗೆ ಟೈಮ್ ಲೂಪ್ ಅಂತ ಹೇಳಿದ ತಕ್ಷಣ ಗಿರೀಶು ತುಂಬಾ ಹಿಂಗೆ ಹಾಗೆ ಹೀಗೆ ಸುಮಾರು ಡಿಸ್ಕಷನ್ಸ್ ಗಳಾಗೋದು. ಒಂದೇ ಉತ್ತರ ಕೊಟ್ಟಿದ್ದು. ಒಂದ್ ಎಕ್ಸಾಂಪಲ್ ಹೇಳ್ಬೋದು ಅಂತಂದ್ರೆ, ಒಬ್ಬ ಒಂದು ಮೊಮ್ಮಗು, ಒಂದು ಅಜ್ಜಿ. ಇವಾಗ ಇರೋ ಮೊಮ್ಮಕ್ಳೆಲ್ಲ ಹೇಗೆ ಅಂದ್ರೆ ಟಾಪ್ ಕ್ಲಾಸ್ ಎಲ್ಲ ಅವೆಂಜರ್ಸ್ ನೋಡ್ಕೊಂಡ್ ಬೆಳೆದ್ಬಿಟ್ಟಿರ್ತಾರೆ, ಅಜ್ಜಿಗೆ ಅರ್ಥ ಆಗಿರಲ್ಲ ಅಂತ ಅನ್ಸುತ್ತೆ. ಅವಾಗ ಅಜ್ಜಿ ಕೂಡ ಅರ್ಥ ಆಗ್ಬೇಕಿದು, ಮೊಮ್ಮಗು ಕೂಡ ಅರ್ಥ ಆಗ್ಬೇಕು. ಈ ಎರಡು ಏಜ್ ಗ್ರೂಪ್ ಇದೆಯಲ್ಲ, ಚಿಕ್ಕ ವಯಸ್ಸಿಂದ ವಯಸ್ಸಾದವ್ರಿಗೆ ಅಷ್ಟ್ ಜನಕ್ಕೂ ಗೊತ್ತಾಗ್ಬೇಕು ಈ ಕತೆ ಏನು ಅನ್ನೋದು. ಅಂದ್ರೆ ಸುಮಾರು ಇವಾಗ ಟೈಮ್ ಲೂಪ್ ಆ ಥರದ್ದೆಲ್ಲ ಅಂತಂದಾಗ ಕೆಲವೊಬ್ರುಗಳಿಗೆ ಆ, ಇದ್ ಹೇಗಾಗತ್ತೆ ಅದ್ ಹೇಗಾಗತ್ತೆ ಅನ್ನೋದೊಂದು ಪ್ರಶ್ನೆ ಆಬ್ವಿಯಸ್ಲಿ ಬಂದೇ ಬರುತ್ತೆ. ಬಟ್ ಈ ಸಿನಿಮಾ ನೋಡಿದಾಗ ಅದೆಲ್ಲದಕ್ಕೂ ಒಂದು ಪ್ರಾಪರ್ ಆನ್ಸರ್ ಸಿಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much. ಆಮೇಲೆ ಇಷ್ಟು ದಿನ ಆ, ನಾವು ನಮ್ ಸಿನಿಮಾ ಅಂತ ಅನ್ಕೊಂಡು ಆ, ಇದನ್ನ ಇಲ್ಲಿವರೆಗೂ ತಗೊಂಡ್ಬಂದಿದೀವಿ. ಇನ್ ಮುಂದೆ ಇದು ನಿಮ್ಗಳ ಸಿನಿಮಾ, ನೀವ್ ಇದನ್ನ ಇಲ್ಲಿಂದ ಮುಂದೆ ತಗೊಂಡೋಗಿ ಒಂದು ಸಕ್ಸಸ್ ಮಾಡ್ಬೇಕು ಅಂತ ಕೇಳ್ಕೊಳಕ್ ಇಷ್ಟಪಡ್ತೀನಿ. Thank you so much sir.
ಎಷ್ಟು ದಿನ ಎಡಿಟಿಂಗ್?
ಸರ್, ಇದು ಸುಮಾರು ವರ್ಷನ್ಸ್ಗಳಾಯ್ತು ಸರ್. ಅಂದ್ರೆ ಡಬ್ಬಿಂಗ್ಗೆ ಆದ್ಮೇಲೆ ಒಂದು ಒಂದು ಒಂದೂವರೆ ತಿಂಗಳು ಕೆಲಸ ಮಾಡಿ ಮತ್ತೆ ಅದಕ್ಕೆ ಮ್ಯೂಸಿಕ್ ಮಾಡಿಸಿ ಮತ್ತೆ ಅದಕ್ಕೆ ಅಂದ್ರೆ ತುಂಬಾ ರಿಸರ್ಚ್ ಪ್ಯಾಟರ್ನ್ಗಳು ಸುಮಾರಾಗಿದೆ. ಒಂದು ಒಂದ್ ಮೂರು ಮೂರುವರೆ ತಿಂಗಳ ಮೇಲೆ ಮಾಡಿದ್ದೀನಿ ನಾನು.
ಸ್ಟ್ರೈಟ್ ಅವೇ ನರೇಷನ್ ಇರುತ್ತಾ ಅಥವಾ ರಿವರ್ಸ್ ಆ ಥರದ್ದು ಏನಾದ್ರು ಆಗುತ್ತಾ?
ಇಲ್ಲ ಇಲ್ಲ, ಆ ಥರದ್ದು ಏನಿಲ್ಲ ಸರ್. ಅಂದ್ರೆ ನಾನು ಅದೇ ಹೇಳಿದ್ನಲ್ಲ, ತುಂಬಾ ಕಾಂಪ್ಲಿಕೇಟ್ ಮಾಡುವಂಥದ್ದು ಏನಿಲ್ಲ, ತುಂಬಾ ನೀಟಾಗೆ ಕತೆ ಹೇಳ್ಕೊಂಡು ಹೋಗ್ತೀವಿ, ಹೀಗಾಗತ್ತೆ ಹೀಗಾಗತ್ತೆ ಅಂತಾನೆ. ತುಂಬಾ ಅದರಲ್ಲಿ ಕನ್ಫ್ಯೂಷನ್ ಸ್ಟೇಟ್ಸ್ ಅಂತ ಯಾವ್ದು ನಾವು ಏನು ಕ್ರಿಯೇಟ್ ಮಾಡಿಲ್ಲ.
ಫೈನಲ್ ಡ್ಯೂರೇಷನ್ ಏನು ಸಿಕ್ಕಿದೆ?
ಎರಡು ಅವರ್ ಹನ್ನೆರಡು ನಿಮಿಷ ಸರ್.
ಧನ್ಯವಾದಗಳು. ಚಿತ್ರದ ಮಾತಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಮೊದಲನೇದಾಗಿ ಇಲ್ಲಿ ಬಂದಿರೋ ಎಲ್ರಿಗೂ ನನ್ನ ನಮಸ್ಕಾರಗಳು. ಅಂಡ್ ಒಂದು ಸಾರಿಯಿಂದ ಸ್ಟಾರ್ಟ್ ಮಾಡ್ತೀನಿ, because ನಾನು ತಡವಾಗಿ ಬಂದೆ, ಟ್ರಾಫಿಕ್ ಇಂದ ಲೇಟ್ ಆಯಿತು. I am sorry for that. Shalivahana Shake ಆ ಹೆಸರಲ್ಲೇ ಇದೆ, ಆ, ಒಂದು ಯುನೀಕ್ನೆಸ್ ಇದೆ, ಒಂದು ಕ್ರಿಯೇಟಿವಿಟಿ ಇದೆ ಅಂತಾನೆ ಹೇಳ್ಬೋದು ಆ ಹೆಸರಿಂದಾನೆ. ಈ ಸಿನಿಮಾ ಬಂದು ಒಂದು ಫ್ರೆಶ್ ಬ್ರೆತ್ ಆಫ್ ಏರ್ ಅಂತ ಹೇಳ್ಬೋದು, because ಮಾಮೂಲಿ ಕತೆ ಆಗಿಲ್ಲ ಇದು, ಒಂದು ತುಂಬಾ ಯುನೀಕ್ ಆಗಿರೋ ಕತೆ. ಆ, ಒಂದು ಇಮ್ಯಾಜಿನೇಷನ್ ನ ಇಟ್ಕೊಂಡು ನಮ್ಮ ಕನ್ನಡ ಜನಕ್ಕೆ ಹತ್ರ ಆಗುವಂತ ಕತೆ. Time time travel, time loop ಅದೆಲ್ಲಾನು ನಾವು ವೆಸ್ಟ್ ಅಲ್ಲಿ ನೋಡಿರ್ತೇವೆ, ಇಂಗ್ಲಿಷ್ ಸಿನಿಮಾಸ್ ಅಲ್ಲಿ ನೋಡಿರ್ತೇವೆ. ಅದನ್ನ ನಮ್ ಕನ್ನಡಕ್ ತಂದಾಗ ಕನ್ನಡ ಜನಕ್ಕೆ ಅರ್ಥ ಆಗ್ಬೇಕು, ಅವ್ರಿಗೆ ಕನೆಕ್ಟ್ ಆಗ್ಬೇಕು. ಸೊ ಅಲ್ಲಿ ಒಂದು ಹಳ್ಳಿ ಸೊಗಡನ್ನ ಇಟ್ಕೊಂಡು ತುಂಬಾ ಚೆನ್ನಾಗಿ ಈ ಕತೆನ ಮಾಡ್ಕೊಂಡಿದ್ದಾರೆ ಗಿರೀಶ್ ಅವರು. Thank you Girish ಅವರೇ, ನನ್ನ ಚೂಸ್ ಮಾಡಿದ್ದಕ್ಕೆ ಸಿನಿಮಾಗೆ. ಮತ್ತೆ ಯಾವಾಗ್ಲೂ ನಾವ್ ಅನ್ಕೊಂತಿರ್ತೀವಿ, ಆ, ನಮ್ ಲೈಫಲ್ಲಿ ಒಂದು ಎರಡು ಅಂದ್ರೆ ಲೈಕ್ ಏನೋ ಒಂದ್ ಘಟನೆ ಆಗಿರತ್ತೆ, ಛೇ ಇನ್ನೊಂದ್ ಚಾನ್ಸ್ ಸಿಕ್ಕರೆ ನಾನು ಅದನ್ನ ಏ- ಏ- ಇನ್ನೂ ಬೆಟರ್ ಆಗಿರ್ಬೋದಿತ್ತೇನೋ, ನಾನು ಬೆಟರ್ ಡೆಸಿಷನ್ ಮಾಡ್ತಿದ್ನೇನೋ ಅಂತ ಯಾವಾಗ್ಲೂ ಯೋಚನೆ ಮಾಡ್ತೀರಿ. ಆತರ ಯೋಚನೆ ಮಾಡ್ದಿರೋರು ಯಾರು ಇಲ್ಲ. ಸೊ ಆ ತರ ಒಂದು ನಿಮ್ಗೆ ಚಾನ್ಸ್ ಸಿಕ್ಕಿದಾಗ, ಮನುಷ್ಯ ಕಾಲನ ಬದಲಾಯಿಸೋ ಒಂದು ಪವರ್ ಸಿಕ್ಕಿದಾಗ ಅವ್ನ್ ಏನೆಲ್ಲಾ ಮಾಡ್ಬಹುದು, ಏನೆಲ್ಲಾ ಮಾಡ್ತಾನೆ, ಆ ಕಾಲ ಮನುಷ್ಯನ್ ಕೈಯಲ್ಲಿ ಇರುತ್ತಾ ಅಥವಾ ಅದ್ ಇನ್ನೊಂದ್ ತಪ್ಪಾಗುತ್ತಾ ಅಥವಾ ಅದ್ ಇನ್ನೊಂದ್ ಎಡವಟ್ ಆಗುತ್ತಾ ಅನ್ನೋದೇ ಈ ಕತೆ. ಆ ಈ ಕತೆನಲ್ಲಿ ಎಲ್ಲಾನು ಇದೆ. ಆ, ಒಂದು ಲವ್ ಸ್ಟೋರಿ ಇದೆ, ಎಮೋಷನ್ಸ್ ಇದೆ, ಒಂದು ಕಾಮಿಡಿ ಇದೆ, ಪ್ರತಿ ಒಂದು ಇದೆ. ಸೊ ಜನ ನಿಜವಾಗ್ಲೂ ಎಂಜಾಯ್ ಮಾಡ್ತಾರೆ ಈ ಸಿನಿಮಾನ ಅಂತ ನಾನು ನಂಬಿದ್ದೇನೆ.
ನಿಮ್ಮ ಪಾತ್ರ ಏನು?
ನಾನು ಈ ಸಿನಿಮಾದಲ್ಲಿ ಒಂದು ಕಾಲೇಜ್ ಹೋಗೋ ಹುಡುಗಿ, ಆ ಒಂದು ಕ್ಯೂಟ್ ಆಗಿ ಮುದ್ ಮುದ್ದಾಗಿ ಪೆದ್ ಪೆದ್ದಾಗಿರುವಂತ ಹುಡುಗಿ. ಸೊ ಕಾಲೇಜ್ ಹೋಗೋ ಹುಡುಗಿದು ಒಂದು ದಿನದಲ್ಲಿ ಏನೆಲ್ಲ ನಡೆಯತ್ತೆ ಲೈಫ್ ನಲ್ಲಿ, ಅದು ರಿಪೀಟ್ ಆದ್ರೆ ಏನೆಲ್ಲ ಆಗತ್ತೆ, ಆ ಆ ಪವರ್ ಯಾರಿಗಿದೆ ಅದು ಸಿನಿಮಾದಲ್ಲಿ ನೋಡ್ಬೇಕು.
ಎಷ್ಟು ಬೇಗ ಎಡವಟ್ಟು ಮಾಡ್ಬಿಡ್ತೀರಾ?
ಅದ್ ನೀವು ಸಿನಿಮಾದಲ್ಲಿ ನೋಡ್ಬೇಕು, ನಾನ್ ಎಡವಟ್ ಮಾಡ್ತೀನ ಅಥವಾ ಇವ್ರು ಎಡವಟ್ ಮಾಡ್ತಾರ ಅಂತ.
ಒಂದೇ ನಿಮಿಷ. ಛಾಯಾಗ್ರಹಣ ಮಾಡಿದಂತ ಅರುಣ್ ಸುರೇಶ್ ಅವ್ರು ದಯಮಾಡಿ ವೇದಿಕೆಗೆ ಬರಬೇಕು. ಸಾರಿ, ಕ್ಷಮಿಸಿ.
ಕೇಳಿದ್ರೆ ಅರುಣ್ ಸುರೇಶ್ ಮಾತಾಡಿ.
ಸರ್, ನೀವು ಸ್ವಲ್ಪ ಲೇಟ್ ಆಗಿ ಬಂದ್ರಿ, ಟ್ರೈಲರ್ ಎಲ್ಲ ನೋಡಾಗಿತ್ತು. ಇರಿ ಅಣ್ಣ, ನಾನೇ ಕೇಳ್ಬಿಡ್ತೀನಿ. ಇವಾಗ ಸಿನಿಮಾಟೋಗ್ರಫಿ ಬಗ್ಗೆ ಆ, ಏನ್ ಅನ್ಸ್ತು, ಆಮೇಲೆ ಏನ್ ವರ್ಕ್ ಮಾಡಿದೀರ ಅನ್ನೋದು ಹೇಳಿ ಸರ್, ನಾನೇ ಕೇಳಿ.
ಅವರು his work speaks ಅವ್ರಿಗೆ.
ಅರುಣ್ ಸರ್ ಬಂದು ಆಲ್ಮೋಸ್ಟ್ ಒಂದ್ ಅರ್ಧ ಇಂಡಸ್ಟ್ರಿಗೆ ಬಾನವಿ ಕ್ಯಾಪ್ಚರ್ಸ್ ಅಂದ್ರೆ ಏನು ಅನ್ನೋದು ಗೊತ್ತು ಇವತ್ತಿನ ದಿನ. ಅಥವಾ ತುಂಬಾ ಜನ ಆ, ಈ ತರ ಹೊಸ ತಂಡಗಳಿಗೂ ಸಪೋರ್ಟ್ ಮಾಡಿದ್ದಾರೆ ಅಂಡ್ ಒಂದಷ್ಟು ದೊಡ್ಡ ದೊಡ್ಡ ಬೇರೆ ಸಿನಿಮಾಗಳನ್ನು ಮಾಡಿದ್ದಾರೆ. ಆ, ಈ ಪರ್ಟಿಕ್ಯುಲರ್ ಶಾಲಿವಾಹನ ಶಕೆ ಸಿನಿಮಾಟೋಗ್ರಫಿ ಬಗ್ಗೆ ಮಾತ್ರ ಮಾತಾಡೋಣ ಅಂದ್ರೆ, ಆ ಆ ಪ್ಲಾನ್ ಆಗಿದೆ ಸ್ವಲ್ಪ ಬೇರೆ ತರ ಮಜಾ ಇದೆ. ಅಂದ್ರೆ second lock like second lock down time ಅಲ್ಲಿ ಅವ್ರು ಫಸ್ಟ್ ಸ್ಟೋರಿ ಕೇಳಿದ್ದು. ಅದಾದ್ಮೇಲೆ ನಾವು ಫಿಲಂ ಸ್ಟಾರ್ಟ್ ಮಾಡೋ ಗ್ಯಾಪ್ ವರ್ಗುನು ಆಲ್ಮೋಸ್ಟ್ ಒನ್ ಇಯರ್ ಕಂಟಿನ್ಯೂಸ್ ಆಗಿ ಸಿಕ್ಕಿದಾಗೆಲ್ಲ ಬರೀ ಶಾರ್ಟ್ ಡಿಸ್ಕಷನ್ ಗಳೇ ನಡೀತಾ ಇತ್ತು. ಸೊ ಹಂಗಾಗಿ ಆ, ಆಮೇಲೆ ಓವರ್ ಆಲ್ ಇವತ್ತೇನ್ ನೋಡ್ತಾ ಇದೀವಲ್ಲ ನಾವು ಫಿಲಮ್, ಆ ಎರಡ್ ಅವರ್ ಹನ್ನೆರಡು ನಿಮಿಷ ಸಿನಿಮಾ ಅಂತೂ ಒಂದ್ ಇಪ್ಪತ್ ದಿನ ಕಂಟಿನ್ಯೂಸ್ ಆಗಿ ಒಂದೇ ಹಳ್ಳಿಲಿ ಆ, ಮಾಡ್ಕೊಂಡ್ ಬಂದಿರೋದು. ಸೊ ಟ್ವೆಂಟಿ ಡೇಸ್ ಕಂಪ್ಲೀಟ್ ಆ ಬಾವಿ ಒಳಗಡೆ ಶಾರ್ಟ್ಸ್ ಇಡೋ ಚಾಲೆಂಜಸ್ ಆಗ್ಬೋದು, ಆ ತರದನ್ನೆಲ್ಲ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ ಸರ್ ಸಿನಿಮಾ.
ಡೈರೆಕ್ಷನ್ ನೀವೇ ಆಕ್ಟಿಂಗ್ ಮಾಡ್ಕೊಂಡು
ಸರ್, ನನ್ ಒಂದ್ ಕತೆ ಹೇಳ ಅಂತ ನಾನು ಫಸ್ಟ್ ಫಿಲಮ್ ಮಾಡಿದಾಗ ನಾನು ಅದ್ರ ಅದ್ರಲ್ಲಿ ಒಂದ್ ಹದಿನೈದು ನಿಮಿಷದ ಒಂದು ಆಕ್ಟಿಂಗ್ ಮಾಡಿದೆ. ಅದು ಐದ್ ಕತೆಗಳಿತ್ತು ಅದ್ರಲ್ಲಿ. ಸೊ ಅಲ್ಲಿಂದ ಆ, ಆ ಒಂದು ಎಕ್ಸ್ಪೀರಿಯನ್ಸ್ ಇಟ್ಕೊಂಡು ಫುಲ್ ಫ್ಲೆಡ್ಜ್ ಫಿಲಮ್ ನ ಇದ್ ಮಾಡಿದ್ದು. ಆಮೇಲೆ ಇನ್ನೊಂದೇನಂದ್ರೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಸ್ಟ್ರಾಂಗ್ ಇದ್ದ ಆ, ಅದು ಅಷ್ಟು ಕಾಂಪ್ಲಿಕೇಟ್ ಅನ್ಸಲ್ಲ ಸರ್. ಈಗ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ನಮ್ ರೈಟರ್ಸ್ ಆಗಿದ್ದಂತ ಪ್ರಶಾಂತ್ ವೈಯನ್ ಕೂಡ ಅವರು ಕೂಡ ಆಕ್ಟ್ ಮಾಡಿದ್ರು. ಸೊ ಅವರು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ರು. ಭರತ್ ಅಂತ ಇದೇ ಸೈಡ್ ವಿಂಗ್ ತಂಡದಿಂದ. ಸೊ ಇವರೆಲ್ಲ ತುಂಬಾ ಆ, ಆ, ರಂಗಭೂಮಿ ಅಂದ್ರೆ ಡಿಸಿಪ್ಲಿನ್ ಅಂತ ಇರುತ್ತಲ್ಲ, ಸೊ ಆ ವಿಚಾರವಾಗಿ ತುಂಬಾ ನೀಟಾಗಿ ಪ್ರಿಪೇರ್ಡ್ ಆಗಿರೋರು. ಸೊ ಅದು ಅಂತ ಏನ್ ಪ್ರಾಬ್ಲಮ್ ಆಗಿಲ್ಲ. ಆಮೇಲೆ ಶೂಟ್ ಮಾಡಿದ್ದು ನಮ್ದೇ ನಮ್ದೇ ಊರಾಗಿರೋದ್ರಿಂದ ಸೊ ಎಲ್ಲಾ ತರ ಸಪೋರ್ಟ್ ಸಿಗ್ತಾ ಇತ್ತು ಸರ್. ಯಾವ್ದಕ್ಕೂ ಟೆನ್ಷನ್ ಮಾಡ್ಕೊಂಡು ಏನ್ ಅರೇಂಜ್ ಆಗುತ್ತೆ ಅರೇಂಜ್ ಆಗಲ್ಲ ಈ ತರದ್ ಏನು ಇರ್ಲಿಲ್ಲ. ಸೊ ಹಂಗಾಗಿ ಸರ್ ಸಾಂಗ್ ಒಂದ್ ಸ್ನೀಕ್ ಪಿಕ್ ಸಾಂಗ್ ಇದೆ ಸಿನಿಮಾದಲ್ಲಿ, ಎರಡು ಬಿಟ್ ಸಾಂಗ್ ಇದೆ. ಆ ಅದೇ ರಿಲೀಸ್ ಅಂತ ಪ್ಲಾನ್ ಮಾಡ್ತಾ ಇಲ್ಲ ಆ ಸಾಂಗ್ಸ್ ನ, because ಸ್ವಲ್ಪ ಕತೆ ಹೇಳುತ್ತೆ ಅದು ಆ ಲೈನ್ಸ್. ಸೊ ಹಂಗಾಗಿ ಕ- ಅದನ್ನ ಸಿನಿಮಾದಲ್ಲೇ ಇಟ್ಕೊಂಡಿದ್ದೀವಿ.
ನಾನು ಇನ್ನೊಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ, ಒಂದು ಥಿಯೇಟರ್ ಬ್ಯಾಕ್ ಗ್ರೌಂಡ್ ಇರೋ ಆ, ಶೈಲೇಂದ್ರ ಸರ್ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ದಾರೆ ಸೈಡ್ ವಿಂಗ್ಸ್. ಯಾವ ಫೀಚರ್ ಫಿಲ್ಮ್ ಪ್ರೊಡ್ಯೂಸರ್ಗಿಂತ ಕಡಿಮೆ ಇಲ್ಲ ಅನ್ನೋ ಹಾಗೆ ಸಿನಿಮಾನ ಮಾಡ್ಕೊಟ್ಟಿದ್ದಾರೆ. ಮತ್ತೆ ಯೂಶಲಿ ಫಸ್ಟ್ ಟೈಮ್ ಪ್ರೊಡಕ್ಷನ್ ಅಂತ ಹೇಳಿದಾಗ ಸ್ವಲ್ಪ ಸೇಫ್ ಆಗಿರೋ ಒಂದು ಕತೆ ಇರ್ಬೋದು ಅಥವಾ ಒಂದು ಸೇಫ್ ಆಗಿರೋ ಆ, ಏನು ಒಂದು ಸಬ್ಜೆಕ್ಟ್ ಇಟ್ಕೊಂಡು ಮಾಡ್ತಾರೆ. ಬಟ್ ಇದ್ರಲ್ಲಿ ಒಂದು ಈ ಕಥೆನೇ ಒಂದು ಚಾಲೆಂಜಿಂಗ್ ಅಂತ ಹೇಳ್ಬೋದು, because ಈ ಕತೆ ತುಂಬಾ ಸಿಂಪಲ್ ಆಗಿಲ್ಲ. ಇದು ನೀವು ತುಂಬಾ ಸಿಂಪಲ್ ಆಗಿದೆ ಅಂತ ಹೇಳ್ತಿದ್ದಾರೆ, ಬಟ್ ಸಿನಿಮಾ ನೋಡಿದಾಗ ಅನ್ಸುತ್ತೆ ಈ ಕತೆ ತುಂಬಾ ಸಿಂಪಲ್ ಆಗಿಲ್ಲ, ತುಂಬಾ ಚೆನ್ನಾಗಿ ತೋರ್ಸಿದಾರಂತ. ಅಂಡ್ ಇದ್ರಲ್ಲಿ ಒಂದು ಸಿ ಜಿ ವರ್ಕ್ ಇರ್ಬೋದು, ಆ ಚಿರತೆನ ತೋರ್ಸೋದಿರ್ಬೋದು, ತುಂಬಾ ನ್ಯಾಚುರಲ್ ಆಗಿ ತೋರಿಸ್ಬೇಕು. ಪ್ರತಿ ಒಂದನು ಕ್ವಾಲಿಟಿನಲ್ಲಿ ಯಾವುದೇ ರೀತಿಯ ಕಡಿಮೆ ಆಗದೆ ಇರೋ ಹಾಗೆ ಮಾಡ್ಕೊಟ್ಟಿದ್ದಾರೆ. Shailendra sir, thank you so much. And ಇಡೀ ಟೀಮ್ಗೆ thank you so much.
Subject ಚೆನ್ನಾಗಿದ್ರೆ, ಕಂಟೆಂಟ್ ಚೆನ್ನಾಗಿದ್ರೆ ಖಂಡಿತ ಜನ ನೋಡ್ತಾರೆ. ಈಗ ಇದು ಕೂಡ ಆಗ್ತಾ ಇದೆ. ಸಬ್ಜೆಕ್ಟ್ ಬರ್ಬೇಕಷ್ಟೇ. ಹೌದು.
ಖಂಡಿತ ಸರ್.
ಒಳ್ಳೆದಾಗ್ಲಿ. ನೀವು ಥಿಯೇಟರ್.
ಒಂದೇ ನಿಮಿಷ ತಗೊಂಡು ಎಲ್ಲ ತಂತ್ರ.